ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ, ಬಾಗಿಲು ತೆಗೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ, ದೇವರು ಜಗವೆಲ್ಲ ತೊಯ್ದ. ಯವ್ವ, ಇವತ್ತು ನನ್ನ ಕಿವಿ ಇಂಪಾದ ನೋಡು. ಹ್ಞೂ, ನಸಿನ್ಯಾಗ ಎದ್ದು ಒಬ್ರು ರಂಗೋಲಿ ಹಾಕಿದ್ದಿಲ್ಲ. ಚೈತ್ರ ನೋಡ, ಅಕ್ಕ ನೋಡ್ ಕಲಿ. ರಾತ್ರಿ ಹೊತ್ತ ಬಾಳಾಗಿತ್ತ ನಿಮ್ಮ ಅಕ್ಕ ಬಂದಾಗ. ಮಕ್ಕೋನು ಹೊತ್ತಿಗೆ ಎರಡು ಎರಡು ಹೊಡೆದಿತ್ತ, ಮೂರು ಹೊಡೆದಿತ್ತ ಪಾರವ. 2:45 ಆಗಿತ್ತೆ ಅಮ್ಮ. ಹೊಟ್ಟೊತ್ನ್ಯಾಗ ಎದ್ದು ಎಟ್ಲಗು ಎದ್ದು ಮತ್ತೆ ಐದನತ ಎದ್ಲು. ಎದ್ದು ಒಲಿ ಸಾರಿಸ್ಕೊಂಡು ಮನೆಯೆಲ್ಲ ಕಸ ಗುಡಿಸ್ಕೊಂಡು, ಜಳಕಕ್ಕೆ ನೀರಿಟ್ಟು ಜಳಕ ಮಾಡಿ ರಂಗೋಲಿ ಹಾಕಕತ್ತಾಳ ನಿಮ್ಮ ಅಕ್ಕ. ದೇವ್ರಿಗೆ ಹೂವು ಕಟ್ಟಿಟ್ಟಾಳ. ನೋಡ, ಅಕ್ಕನ ನೋಡಿ ಕಲಿ ಒಂದಿಟ್ಟು. ನಾನು ಎಷ್ಟೆಲ್ಲ ಕಲಿತಿದ್ದೋವೆ. ಹೆಣ್ಮಕ್ಳ ಲಕ್ಷಣ ಇದು. ನಿಸಿನ್ಯಾಗ ಎದ್ದು ಎಲ್ಲ ಕೆಲಸ ಮಾಡ್ಬೇಕಾದಿದ್ದು ಹೆಣ್ಮಕ್ಳ ಲಕ್ಷಣ. ನೋಡಿ ಕಲ್ಕೋರಿ. ಏನಾರ ಹೇಳೋಣ ಟಿಸ್ ಪಸ್ ಮಾಡ್ತೀರಿ. ಸಕ್ಕುಬಾಯಿ ಫೋನ್ ಹಚ್ಚಿ ಇಲ್ಲ ಪರವ್ರ ಮನೆಗೆ? ಹಚ್ಚಿದ್ ಮೇನೆ ಬರ್ತಾರಂತ.
ಈಗ ಎದಕ್ಕೆ ಅವ್ರು ಎದಕ್ಕೆ ನಮ್ಮ ಮನೆಗೆ ಬರ್ತಾರೆ ಬೇ?
ತಡಿಯಪ್ಪ, ಬರಲಿ, ಬಂದಿಂದ ಮಾತಾಡೋಣಂತ. ಓ, ಬಂದ ಬಿಟ್ರಲ್ಲ, ಬರ್ರಿ ಬರ್ರಿ ಕುಂದ್ರಿ ಬರ್ರಿ. ಹ್ಞೂ ತಂಗಿ, ಯಾವಾಗ ಬಂದಿ ನೀನು? ನಾನು ನೀನು ಬಂದು ನೋಡ್ರಿ, ಕುಂದ್ರಿ. ಹ್ಞೂ ಹೇಳುವ ತಂಗಿ, ಬಾ ಅಂತ ಹೇಳಿದ್ರಿ. ನಮ್ಮ ಪಾರ ಒಂದು ಮತ್ತು ಮಲ್ಲಪ್ಪಂದು ಒಂದಿಟ್ಟು ಲಗ್ನ ಬಗ್ಗೆ ಮಾತಾಡೋದಿತ್ತು. ತಪ್ಪು ತಿಳ್ಕೊಬೇಡ್ರಿ. ಮತ್ತು ನಾವ ಹೆಣ್ಣಿನವ್ರ ಮನೆಗೆ ಬಂದು ಮಾತಾಡುವಂಥ ಮಾತಿದು. ಮನ್ಯಾಗ ಒಬ್ಬಾಕಿ ಬಾ ಅಂತಿದ್ದಾಳ, ಅದಕ್ಕೆ ಬ್ಯಾಡ ಅಂತೇಳಿ ನಿಮ್ಮನ್ನ ಇಲ್ಲಿ ಕರೆಸಿದೆ. ಅದಕ್ಕೊಂದು ಕ್ಷಮೆ ಇರಲಿ. ಮತ್ತು ಸುಮ್ಮನೆ ನಾವು ಕೌಬು ಅಂತೇಳಿ ಮಾತಾಡೋದು ಅದು ಸರಿ ಇರಂಗಿಲ್ಲ ಅಂತ. ಆಯ್ತು ಬಿಡವ, ಅದಕ್ಕೆ ಯಾಕೆ ಕ್ಷಮೆ ಕೇಳ್ತಿ? ಯಾವ ಮನೆ ಆದ್ರೆ ಏನು ಮಾತಾಡಕ್ಕೆ, ಹೌದಿಲ್ಲ? ಎಲ್ಲ ನಮ್ದೈತಿ, ಹೇಳ್ಬೇಕಂಗೆ. ಮತ್ತು ಈಗ ಪಾರ ಒಂದು ಪೇಪರ್ ಮುಗೀತಾ, ಅದಕ್ಕೆ ಇನ್ನು ಲಗ್ನ ಮಾಡೋಣ ಅಂತ. ಎಷ್ಟು ದಿನ ಬಿಡುದ್ರಿ, ಹೌದಿಲ್ಲ?
ಆಕಿ ನೌಕರಿ ತೊಗೊಂತೀನಿ ಅಂತಾಳೆ ಬೇ. ನೌಕರಿ ಆದಮೇಲೆ ಲಗ್ನ ಹಾಕಿವಿ ಬಿಡು.
ಮುದುಕ ಮುದುಕಿ ಆದ್ಮೇಲೆ ಲಗ್ನ ಹಾಕಿರೇನಪ್ಪ? ಸುಮ್ ಕುಂದ್ರಿ. ನೋಡ್ರಿ, ಯಾವ ಯಾವ ವಯಸ್ಸಿನಾಗ ಏನೇನು ಮಾಡಿದ್ರೆ ಚಂದ ಇರ್ತೈತಿ, ಅದು ಮಾಡಿದ್ರೆ ಚಂದ, ಹೌದಿಲ್ರಿ? ಹ್ಞೂ ಹೌದು ಬಿಡುವ ತಂಗಿ. ಅದಕ್ಕೆ ಆಕಿ ಶಾಲೆಗೆ ಶಾನೆ ಅದಾಳ. ಮತ್ತು ಲಗ್ನಾಗಿಂದ ನಾವೇನು ಬ್ಯಾಡ ಅನ್ನಂಗಿಲ್ಲ. ಪೇಪರ್ ಕಟ್ಟನ್ನು ಬರಿಯನ್ನು ನಾವು ಓದಾಕನು ಬ್ಯಾಡ ಅನ್ನಂಗಿಲ್ಲ. ಲಗ್ನಾಗಿಂದ ಮಾಡ್ಕೊಂಡು ನೋಡಕ್ಕೆ ಈಗ ಹೆಂಗಾದ್ರೂ ಒಂದು ಪೇಪರ್ ಬರ್ದಾಳ ಅಂತ, ಅದು ಚಲೋ ಆಗೈತಿ ಅಂತಂದ ನಮ್ಮ ಮಲ್ಲಪ್ಪ. ಅದು ಏನೋ ರಿಸಲ್ಟನ ಏನೋ ಅಂದ. ಅದು ಬರೋ ಮಟ್ಟ ಕಾಯ್ಬೇಕಂದ್ರೆ ಆಗಂಗಿಲ್ರಿ. ಅದಕ್ಕೆ ಲಗ್ನ ಮಾಡ್ಬೇಕಂತ ಆಸೆ ನನಗೆ. ನೀವೇನಂತೀರಿ? ಮತ್ತು ನಿಮ್ಮ ಅಭಿಪ್ರಾಯ ಏನು?
ನಮ್ದೇನು ಅಭ್ಯಂತರ ಇಲ್ರಿ. ಆಯ್ತು, ನೀವು ಯಾವಾಗ ಅಂತೀರಿ ಅವಾಗ ಅಕ್ಕಿ ಕಾಳು ಹಾಕ್ಕೊಡ್ತೀವಿ. ಆದ್ರ
ಒಂದು ಸ್ವಲ್ಪ ಪಾರವನ್ನು ಕೇಳೋಣ್ರಿ ಏನಂತ ಏನ ಕೇಳೋದು ಹೇಳೋದು ಏನೂ ಬ್ಯಾಡ್ರಿ. ಆಕೆ ಈಗ ಏನಂತಾಳ ಕೇಳ್ರಿ ನೀವು. ಕೇಳಿದ್ರೆ ಈಗ ಬ್ಯಾಡ, ಮುಂದೆ ನೌಕರಿ ಆಗಿಂದ ಲಗ್ನ ಮಾಡಕಂತ್ರಿ ಅಂತಂತಾಳ. ಊರಾಗ ಮಂದಿ ತಲಗೊಂದೊಂದು ಮಾತಾಡ್ತಾರ ರೀ, ಸರಿ ಅನ್ಸಂಗಿಲ್ಲ ಅಂತ. ಇವು ಹಳ್ಳಿಗಾಡಂದಕ್ಕವ ಜನಗಳ ಬಾಯಿ ದನಗಳ ಬಾಯಿ ನಿಮಗೂ ಗೊತ್ತೈತಿ. ಈಗ ನಾವು ನೀವು ನಡ್ಕೊಳಕತ್ತೀವಲ್ಲ ಮಂದಿಗೂ ಕಣ್ಕಿಸ್ರ, ಅದಕ್ಕೆ ಲಗ್ನ ಮಾಡಿ ಕೈ ಬಿಟ್ವಿ ಅಂದ್ರೆ ಆವಾಗ ಯಾರಿಗೂ ಮಾತಾಡಕ್ಕೆ ದಾರಿನೇ ಇರಂಗಿಲ್ಲ.
ನೀವು ಹೇಳೋದು ಬರೋಬ್ಬರಿ ಐತಿ.
ಹೌದು ಬಾ ತಂಗಿ, ಮಂದಿದಂಕರು ಹೆಚ್ಚಿಂದ ಐತಿ. ಆತ್ ತಗೋ ತಂಗಿ, ಹಂಗಾರೆ ಆಟ ಮಾಡೋಣಂತ. ಸಕ್ಕು ಬಾಯಿ ಗಪ್ಪ ಕುಂತಿಲ್ವೇ, ನೀನು ಮಾತಾಡು. ಮಾತಾಡಕ್ಕೆ ಏನೈತಿ, ನಾ ಮಾತಾಡಿದ್ರೆ ಏನು, ನೀ ಮಾತಾಡಿದ್ರೆ ಏನು, ಏನಿ ಮನೆಗೆ ಹಿರಿಯಾಕಿದಿ. ಹಾಂ, ನೀ ಮಾತಾಡಕತ್ತಿಯಲ್ಲ ಮುಗಿದು ಹೋತು, ನಿನ್ನ ನಿರ್ಧಾರನು ಕೊನೆ, ನೀ ಏನಂತಿ ಅದಕ್ಕೆ ಒಪ್ಕೊಂತೀವಿ ನಾವು. ಮತ್ತು ಇನ್ನೊಂದು ರೀ, ನಮಗೆ ಈ ವರದಕ್ಷಿಣೆ ಪರದಕ್ಷಿಣೆ ಯಾವುದು ಬೇಡ. ನಾವು ನಮ್ಮ ಕಡೆನ ಲಗ್ನ ಇಟ್ಕೊಳೋರು, ನಾವು ಊರಾಗ ಇಟ್ಕೊಳಕಿ ಲಗ್ನನ, ನಮ್ಮ ತಳ ಊರಾಗ ಇಟ್ಕೊಳಕಿ ಲಗ್ನನ. ನಮಗೇನು ಯಾವ ವರದಕ್ಷಿಣೆ ಪರದಕ್ಷಿಣೆ ಅಂತ ಏನು ಬೇಡ, ಒಂದು ಹಂದರ ಸೇವೆ ಮಾಡಿಕೊಟ್ರೆ ಸಾಕು ನಮ್ಗೆ. ಹ್ಞೂ ಹ್ಞೂ ಆಯ್ತಾಡ್ರಿ, ಆಟ ಮಾಡೋಣಂತ. ಮತ್ತು ಮನೆಗೆ ಹೋಗಿ ಸಸ್ತ್ಯಾರು ಕೂಡ ಮಕ್ಳಿಗೆ ಕೂಡ ಮಾತಾಡ್ತೀನಿ. ಆಟ ಮಾಡಿರಿ. 4 ಲಗ್ನದ್ದು ಮುಹೂರ್ತ ತೆಗೆದು ಕೊಟ್ಟಾರ್ರಿ, ಮತ್ತು ನಿಮಗೆ ಯಾವ್ದು ಅನುಕೂಲ ನೋಡ್ರಿ, ಅವತ್ತ ಲಗ್ನ ಇಟ್ಕೊಂಡ್ಬಿಡೋಣಂತ. ಸಣ್ಣ ಒಂದು ದೊಡ್ಡ ಒಂದು ಅಕ್ಕಿ ಕಾಳು ಹಾಕಿಬಿಡ್ಬೇಕಂತೆ ಮಾಡೀನ್ರಿ. ಲಕ್ಷ್ಮಣಗೂ ಹೆಣ್ಣು ತೆಗೆದ್ರೇನು ಎಲ್ಲಾರ ನೋಡಿರಿ ಮತ್ತೆ? ಏ ನೋಡಾಕತ್ತೀವ್ರಿ, ಇನ್ನು ಎಲ್ಲೆಲ್ಲ ಆಗತ್ತ ನೋಡ್ಬೇಕು, ಹುಡುಕ್ಯಾಡ್ಬೇಕು ಇನ್ನು. ನಿಮ್ಮ ಕಡೆ ಯಾವ ಇದ್ರೆ ಹೇಳ್ರಿ, ಸಾಲಿ ಪಾಲಿ ಕಲ್ತಿದ್ದು ನಿಮ್ಮ ಸಂಬಂಧಿಕರೊಳಗೆ ಯಾವ ಇದ್ದು ಅಂದ್ರೆ ನೋಡ್ರಿ ಚಲೋ ಅಂತ. ಭಾಳ ಸಾಲಿ ಕಲ್ತಿದ್ದು ಯಾವ ಇಲ್ಲ ತಂಗಿ, ಆತು ತಗೊಂಡು ನೋಡೋಣಂತ. ಏನ್ರವ ಮಧ್ಯಾಹ್ನದ ಅಡ್ಗೆ ಮಾಡಕತ್ತೀರೇನು? ಬಂತು ನೋಡಿ ಇದು ಕಿಡ್ಡಿ ಮುದುಕಿ, ಇದಂದ್ರೆ ನನ್ನ ಮೈ ಉರಿತೈತಿ ನೋಡು. ಹ್ಞೂ ರೀ ನೋಡುವ ಆರ್ತಿ ಬಾರ್ತಿ, ಎಲ್ಲ ನಿಮ್ದು. ಇಟ್ಟು ದಿನ ನನಗೆ ಜವಾಬ್ದಾರಿ ಹೊತ್ತು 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 ಸಾಕಾಗಿ ಹೋಗೈತಿವ. ಈ ಯಾರ ಬಾರ ಇನ್ನು ಮ್ಯಾಗಿದ್ದ ನೀವ ನೋಡ್ಕೊರಿ. ಹ್ಞೂ ಹ್ಞೂ ಜವಾಬ್ದಾರಿ ಎಲ್ಲ ಹೊತ್ತು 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 ಎಲ್ಲವೂ ತಗೊಲ್ಲು ಆಟ ಅದಾವ ಈಕೆ ಮುದೇವ್ಡಿ. ಏನು ಆರಬಾರ ಹೊತ್ತಿದ್ದಾಳ ಏನಂತಿನ್ನ ನೋಡುವ. ಇನ್ನು ನನಗೆ ರಿಟೈರ್ಮೆಂಟ್ ನೋಡು, ಇನ್ನು ಆರಾಮಾಗಿ ತಣ್ಣ ಕುಂದಿರ್ತಾನೆ. ಹಾಂ, ಅಡುಗೆಗೆ ಏನು ಮಾಡ್ತೀವ ಬರ್ತಿ? ಚಪಾತಿ ಉದ್ರ ಬೇಳೆ ಪಲ್ಯ ಅನ್ನ ಸಾಂಬಾರು ಮಾಡಿಬಿಡ್ತೀನಿ ರೀ. ನಮ್ಮ ತಿರುಪತಿಗೆ ಬೇಳೆ ಪಲ್ಯ ಆಗಿ ಬರಂಗಿಲ್ಲ, ಅವಂಗ ಬೇರೆ ಮಾಡು. ಹಂಗೆ ನಮ್ಮ ಈಕಿ ಚಪಾತಿ ತಿನ್ನಂಗಿಲ್ಲ, ಆಕಿಗೆ ಹೀಟ್ ಆಗೈತಿ ನಮ್ಮ ರಾಧವ್ಗ, ಅದಕ್ಕೆ ಆಕಿಗೆ ಒಂದು 2 ಬಿಸಿ ರೊಟ್ಟಿ ಮಾಡಿರಿ. ಇನ್ನು ನಮ್ಮ ತಿರುಪತಿಗೆ ಅವಂಗ ಬ್ಯಾಳಿ ಸಾರು ಆಗಿ ಬರಂಗಿಲ್ಲ, ಅವಂಗ ತೆಳ್ಳೊಂದು ರಸಮ್ ಅಂತಾರಲ್ಲೇವ ಅಂಥದ್ದು ಮಾಡ್ರಿ ಅವಂಗ. ಇದೇನು ಹೋಟೆಲ್ ಐತೆ ಮನೆ ಐತಿ ಇದು? ಇಷ್ಟಿಲ್ಲ ರೀ. ಅಲ್ಲ, ನಮ್ಮ ಮನ್ಯಾಗ ಒಂದೇ ಥರ ಅಡುಗೆ ಮಾಡ್ತಿದ್ವಿ, ಎಲ್ಲರೂ ಅದನ್ನ ಊಟ ಮಾಡ್ತಿದ್ವಿ. ಅಲ್ಲ ರೀ, ಇಷ್ಟೊಂದು ಅಡುಗೆ ಮಾಡ್ಬೇಕಾ ಇಲ್ಲಿ? ಹ್ಞೂನ ಯವ್ವ, ನಾ ಮಾತ್ರ ಅಡುಗೆ ಮಾಡಿ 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 ನನ್ನ ಕೈಯಾಗಿನ ಗೆರಿನ ಸೌದು ಹೋಗ್ಯಾವ. ಇಷ್ಟು ವರ್ಷ ನಾ ಹೆಂಗೆ ನಿಭಾಯಿಸಿರ್ಬೇಕು ಹೇಳಿ ನೋಡುನು. ತರಾವರಿ ಅಡುಗೆ ಮಾಡ್ತೀನಿ ಸೀನಿ. ನನ್ನ ಅಳಿಯಾಗಳು ನೋಡಿ ಹೆಂಗದಾರ, ಹುಲಿ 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 ಆಗ್ಯಾರ ಒಬ್ಬೊಬ್ರು. ನನ್ನ ಸೊಸಿ ನೋಡು ಹೆಂಗದಾಳ.
ತಾಯಿ ಕೊರ್ತಿಲ್ಲಾರ್ದಂಗೆ ನೋಡ್ಕೊಂಡು ಹೋಗಿನ್ನ. ನೋಡವ, ನಿಮ್ಮ ತವ್ರ ಮನಿದ ಬ್ಯಾರೆ, ಇದ ಬ್ಯಾರೆ. ಇಲ್ಲಿ ಇಷ್ಟು ಥರ ಅವ್ರು ಅಡುಗೆ ಮಾಡ್ಬೇಕು. ಮುಂಜಾನೆ ನಾಷ್ಟಾನು ಹಂಗೆ ಅವ್ರು ಯಾರ್ಯಾರು ಏನೇನು ಕೇಳ್ತಾರ ಅದನ್ನು ಮಾಡ್ಕೊಡ್ಬೇಕು. ಹಾಂ, ಮತ್ತು ಮನೆ ಕೆಲಸ, ಮನ್ಯಾಗ ಕೆಲಸದಾರ ಅದಾರ. ನಾವು ಅಡುಗೆ ಮನೆಗೆ ಅವ್ರನ್ನ ಕರ್ಕೊಂಡಂಗಿಲ್ಲ. ಅಲ್ಲೇ ಹೊರಗೆ ತೊಳೆಯೋದು ಬಳಿಯೋದು ಅದನ್ನು ಮಾಡಕ್ಕೆ ಅದಾರ. ಅಡುಗೆ ಮನ್ಯಾಗ ಒಬ್ರನ್ನೂ ಬಿಟ್ಟಿಲ್ಲ ನಾನು. ನೀವು ಹಂಗೆ ನೋಡ್ಕೊಂಡು ಹೋರಿ. ಹ್ಞೂ ರೀ. ಆರ್ತಿ, ಯಾಕ ನನಗೆ ಒಂದು ಈಟ್ ಗಂಟ್ಲ ಒಣಗದಂಗೆ ಆಗ್ತತಿ. ದೀಸ್ ಮಸಾಲ ಮಜ್ಜಿಗೆ ಮಾಡ್ಕೊಂಬರ್ತೀಯವ? ಒಂದು ಈಟ್ ರುಚಿ ಕಡಿಮೆ ಹಾಕ, ಭಾಳ ಹಾಕಕ್ಕೆ ಹೋಗ್ಬೇಡ. ಅಲ್ಲೇ ನನ್ನ ಕೋಣಿಗೆ ತೊಗೊಂಬಂದ್ಬಿಡು. ಹಂಗೆ ನಮ್ಮ ರಾಧಕ್ಕಗೂ ಮಾಡ್ಕೊಂಬಾ. ಹ್ಞೂ ರೀ. ಅಯ್ಯಯ್ಯ, ಇವ್ರದ್ದು ಹೆಚ್ಚಿಂದ ಆತು ಬಿಡು. ಹಾಂ, ಏನು ನಮ್ಮನೇನ ಕೆಲಸದಾರ ಅನ್ಕೊಂಡಾರನ? ಏನು ಇದೇನು ಹೋಟೆಲ್ ಹಂಗೆ ಮಾಡಿ ಕೇಳ್ದವ್ರಿಗೆ ಮಾಡಿ ಮಾಡಿ ಹಾಕಕ್ಕ? ಈಕಿ ಮಾತ್ರ ಚಿನಿಮಿನಿಕಿ ಹಗರ ಇಲ್ಲ ಯಾಕ, ಭಾರಿ ಪಕ್ಕ ಅದಾಳ ಈಕಿ. ಇನ್ನು ಆಕಿ ಹೆಣ್ಣು ಮಗಳು ಅನ್ನಕಿದಂಕ್ರು ತೀರ ಹೆಚ್ಚಿಂದ ಐತಿ. ಆಕಿ ಹೇಳ್ದಂಗೆ ಕೇಳ್ಬೇಕಂತಿ ಮನ್ಯಾಗ, ಆಕಿದ ಆಟ ಅಂತ. ಇವು ನಮ್ಮ ಗಂಡ್ರಿಗೆ ಬುದ್ಧಿ ಇರಕ್ಕಿಲ್ಲನು. ನಮ್ಮ ತಂಗಿ ನಮ್ಮ ತಂಗಿ ಅಂತ ಏನು ತಲೆ ಮ್ಯಾಗ ಹೊತ್ತು ಕುಣಿಸ್ತಾವ. ನನಗೂ ಆರ್ತಿ ಅದ ಸಿಟ್ಟು ಬರಾಕತ್ತತಿ. ಇದ್ದಲ್ಲಿ ನಾವು ಹೋಗಿ ನೀರು ಕೊಡ್ಬೇಕಂತ. ಇದೊಳೆ ಆಯ್ತು ಬಿಡು. ಇವು ನಮ್ಮ ಟಕಳು ಗಡ್ಡುಗಳಿಗೆ ಬುದ್ಧಿ ಬೇಡನು? ಆಕೆ ಹೇಳ್ದಂಗೆ ಕೇಳ್ರಿ ಅಂತ. ಯಾಕ ಅಂದಲ್ಲಿನ ಈಕಿ ಗಂಡ ಮನೆ ಬಿಟ್ಟು ತವ್ರ ಮನ್ಯಾಗ ಬಂದು ಕುಂತಾಳ. ಈಕಿ ಚಲೋ ಬಾಳೆ ಮಾಡಿಲ್ಲ. ಹಿಂಗತಿ ಒಣ ದಿಮಾಕ ಮಾಡಿದ್ರೆ ಯಾರು ಇಟ್ಕೊಂತಾರ? ಅಂದಲ್ಲಿನ ಒದ್ದು ಓಡಿಸ್ದಂಗೆ ಅದಾರ ಇವರು ಗಂಡ ಮನೆಯನ್ನವರು. ಅದಕ್ಕೆ ಬಂದು ಇಲ್ಲಿ ಸೆಟ್ಲ್ ಆಗ್ಯಾಳ. ಇಲ್ಲಿ ನಮ್ಮ ಮೇಲೆ ದರ್ಪ ತೋರ್ಸಾಕತ್ತ ನೋಡಿ ಅಕ್ಕ. ನಾವು ಸುಮ್ಮನೆ ಇದ್ವಿ ಅಂದ್ರೆ ಮುಗಿದು ಹೋತ ಬರ್ತೀಯಕ್ಕ. ಏನಿಲ್ಲ, ನಾವು ಇನ್ನು ಏರ್ಗೈ ತೊಗೊಳಬೇಕು ಮೊದ್ಲೇಕ. ಕೋಣಿ ಒಳಗೆ ನಮ್ಮ ಗಂಡ್ರ ಕಿವಿ ಹಿಂಡ್ಬೇಕು. ಅಂದಾಗ ಎಲ್ಲ ಬರೋಬ್ಬರಿ ಆಗೋದು. ಇವತ್ತೊಂದು ದಿನ ಮಾಡಿಕೊಡು, ನಾಳೆಯಿಂದ ಏನೇನೂ ಇಲ್ಲ. ಅದ ಒಂಥರ ಪಲ್ಯ, ಒಂದು ಚಪಾತಿರ ರೊಟ್ಟಿರ ಆಗೋಲ್ದಕ್ಕ ಅನ್ನ ಸಾಂಬಾರು ಅಟ್ಟ. ಹೆಚ್ಚಿಗೆ ಏನಾರ ಹಾರಾಡಲಿ ಹೇಳೋಣಂತವ್ರಿಗೆ. ಅಯ್ಯೋ, ಏನಾರ ಹೊಡೋದು ಪಡಿಯೋದು ಮಾಡಿಬಿಟ್ರೆ ಏನು ಮಾಡೋದವ? ಮೊದ್ಲೇಕ ನಮ್ಮ ಗಂಡ್ರು ಡಾಕು ಇದ್ದಂಗೆ ಅದಾವು. ಅವ್ರು ನೋಡಿದ್ರೆ ಹೆದರಿಕೆ ಬರಾಕತ್ತದ ನಂಗೆ. ಆದಂಕ್ರು ನನ್ನ ಗಂಡ ಮುದೋಡಿ ಆಗೈತಿವ. ಅದ್ರ ಮಕ ನೋಡಿದ್ರೆ ಯವ್ವ ಅನಿಸ್ತತಿ. ನಮ್ಮ ಅಪ್ಪಗೆ ಬಡ್ಕೊಂಡೆ, ಬ್ಯಾಡ ಬ್ಯಾಡ ಅಂತೇಳಿ ಅಂದ್ರೂ ಹೋಗಿ ಹೋಗಿ ಇಂಥ ಕಟ್ಟಿಬಿಟ್ರು. ಎಲ್ಲ ಮುಗ್ದ ಹೋಗೈತಿ. ಮುಗ್ದು ಹೋಗಿಂದ ಏನು ತಲೆ ಕೆಡಿಸ್ಕೊಳಂಗಿಲ್ಲ, ಏನಿಲ್ಲ. ಎಲ್ಲಾನು ನಮ್ಮಂತೆ ಮಾಡ್ಕೊಂಡು ಇವ್ರನ್ನಷ್ಟ್ರು ನಮ್ಮ ಅಥಾರಿಟಿಗೆ ಇಟ್ಕೊಂಡು ಅಕ್ಕ. ಈಕಿನ ನಮ್ಮ ಹೆಣ್ಮಗಳು ಅನ್ನಿಸ್ಕೊಂಡಾಕಿ ಅದಾಳಲ್ಲ, ಆಕಿನ ಮನೆ ಬಿಟ್ಟು ಓಡ್ಸೋನು. ಆಮೇಲೆ ಈ ಮುದೋಡಿನ ಮನೆ ಬಿಟ್ಟು ಓಡ್ಸೋನು. ಆಟ ಮಾಡೋನು.